ಕನ್ನಡದ ಬೆಡಗಿ ಚೈತ್ರಾ ಆಚಾರ್ ಕಾಲಿವುಡ್ನಲ್ಲೂ ಕಾಣಿಸಿಕೊಂಡಿದ್ದಾರೆ ಅನ್ನೋದು ಹೊಸ ವಿಷಯ ಏನಲ್ಲ. ಈಗಾಗಲೇ ಶಶಿಕುಮಾರ್ಗೆ ನಾಯಕಿಯಾಗಿ ರಾಜು ಮುರುಗನ್ ನಿರ್ದೇಶನದಲ್ಲಿ ಚೈತ್ರ ನಟಿಸ್ತಾ ಇದ್ದಾರೆ. ಈಗ ತಮಿಳಿನಿಂದ ಮತ್ತೊಂದು ಬಂಪರ್ ಆಫರ್ ಚೈತ್ರಾಗೆ ಸಿಕ್ಕಿದೆ. ಶಾಂತಿ ಟಾಕೀಸ್ ನಿರ್ಮಾಣದ ಶ್ರೀ ಗಣೇಶ್ ನಿರ್ದೇಶನದ ಹೊಸ ಸಿನಿಮಾದಲ್ಲಿ ಸಿದ್ದಾರ್ಥ್ ಗೆ ಚೈತ್ರ ಹೀರೋಯಿನ್ ಆಗಿದ್ದಾರೆ. ವಿಭಿನ್ನ ಪಾತ್ರದಲ್ಲಿ ಕನ್ನಡದ ನಟಿ ಕಾಣಿಸ್ಕೊಳ್ತಾ ಇದ್ದಾರೆ. ಸದ್ಯದಲ್ಲೇ ಸಿನಿಮಾ ಶೂಟಿಂಗ್ ಕೂಡ ಶುರುವಾಗತ್ತೆ ಅಂತ ತಂಡ ಹೇಳಿದೆ. ಚೈತ್ರ ಜೊತೆ ಹಿರಿಯ ನಟ ಶರತ್ ಕುಮಾರ್, ದೇವಯಾನಿ, ಮಿತಾ ರಘುನಾಥ್ ಸೇರಿದಂತೆ ಅನೇಕರು ನಟಿಸಲಿದ್ದಾರೆ. ಇದು ಸಿದ್ಧಾರ್ಥ್ ಅಭಿನಯದ 40ನೇ ಚಿತ್ರವಾಗಿರೋದ್ರಿಂದ ಚಿತ್ರಕ್ಕೆ ಸದ್ಯ ಸಿದ್ಧಾರ್ಥ್ 40 ಅಂತ ಹೇಳಿ ಹೆಸರಿಡಲಾಗಿದೆ. ಆಕ್ಚುಲಿ ಇದು ಚೈತ್ರ ಒಪ್ಕೊಂಡ ಮೊದಲ ಚಿತ್ರವಂತೆ. 3 ತಿಂಗಳ ಹಿಂದೆಯೇ ಈ ಸಿನಿಮಾವನ್ನ ಚೈತ್ರ ಒಪ್ಕೊಂಡಿದ್ರಂತೆ. ಆದ್ರೆ ಸ್ವಲ್ಪ ತಡವಾಗಿದ್ರಿಂದ ಮೊದಲು ಶಶಿಕುಮಾರ್ ಅಭಿನಯದ ಚಿತ್ರ ಪ್ರಾರಂಭವಾಗಿ ಇದು ಎರಡನೆಯ ಚಿತ್ರವಾಗಿದೆ. ಇದು ನಾನು ತಮಿಳಿನಲ್ಲಿ ಸಹಿ ಮಾಡಿದ ಮೊದಲ ಸಿನಿಮಾ. ಈ ಚಿತ್ರ ನನಗೆ ಅತ್ಯಂತ ವಿಶೇಷವಾಗಿದೆ. ಚಿತ್ರತಂಡದ ಭಾಗವಾಗಲು ಉತ್ಸುಕಳಾಗಿದ್ದೇನೆ. ಸಿದ್ಧಾರ್ಥ್ ಅವರೊಂದಿಗೆ ಕೆಲಸ ಮಾಡಲು ಎದುರು ನೋಡ್ತಾ ಇದ್ದೇನೆ. ನಿರ್ದೇಶಕರು ಪ್ರತಿಭಾವಂತರು ಮಾತ್ರವಲ್ಲ, ಉತ್ತಮ ಬರಹಗಾರರು ಕೂಡ ಆಗಿದ್ದಾರೆ. ಇಂತಹ ಕ್ರಿಯಾತ್ಮಕ ತಂಡದೊಂದಿಗೆ ಕೆಲಸ ಮಾಡೋಕೆ ಉತ್ಸುಕಳಾಗಿದ್ದೇನೆ. 3 ತಿಂಗಳಿನಿಂದಲೂ ಕೂಡ ಚಿತ್ರೀಕರಣಕ್ಕೆ ಸಿದ್ಧತೆ ನಡೀತಾ ಇದ್ದು, ಅಂತಿಮವಾಗಿ ಈಗ ಪ್ರಾರಂಭವಾಗ್ತಾ ಇದ್ದು ರೋಮಾಂಚನಗೊಂಡಿದ್ದೇನೆ ಅಂತ ಚೈತ್ರ ಹೇಳಿದ್ದಾರೆ. ಈ ನಡುವೆ ಚೈತ್ರಾ ಆಚಾರ್ ಅವರು ಶಿವರಾಜ್ ಕುಮಾರ್ ಮತ್ತು ಧನಂಜಯ ಅಭಿನಯದ ಉತ್ತರಾಖಂಡ ಚಿತ್ರದಲ್ಲೂ ಕೂಡ ಪ್ರಮುಖ ಪಾತ್ರದಲ್ಲಿದ್ದಾರೆ. ಇದಿನ್ನೂ ರಿಲೀಸ್ ಆಗಿಲ್ಲ. ಹ್ಯಾಪಿ ಬರ್ತ್ಡೇ ಟು ಮೀ ಎಂಬ ಮತ್ತೊಂದು ಚಿತ್ರದಲ್ಲೂ ಕೂಡ ಚೈತ್ರ ನಟಿಸಿದ್ದು, ಅದು ನೇರ OTTಯಲ್ಲಿ ರಿಲೀಸ್ ಆಗಿದೆ. ಈ ನಡುವೆ ಕನ್ನಡತಿ ಟೋಬಿ ಬೆಡಗಿ ತಮಿಳಿನಲ್ಲಿ ಹೆಸರು ಮಾಡಲು ಹೊರಟಿದ್ದಾರೆ.